ಎಲ್ಲರಿಗೂ ನಮಸ್ಕಾರ. ನಾನು ಭಾವನಾ. ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ನಾನಿವತ್ತು Disney World ತೋರಿಸ್ತೀನಿ. ಅದರಲ್ಲಿ Magic Kingdom ಅನ್ನೋ ಥೀಮ್ ಪಾರ್ಕನ್ನು ನಾನಿವತ್ತು ತೋರಿಸ್ತೀನಿ. ನಾವು ಹೋಗಿದ್ದು ಅಲ್ಲಿ christmas ಟೈಮಲ್ಲಿ. ಅಲ್ಲಿ ನಾವು christmas ಪೆರೇಡ್ ನೋಡಿದ್ವಿ, ಆಮೇಲೆ ರೈಡ್ಸ್ಗೆ ಹೋಗಿದ್ವಿ, ನೈಟಲ್ಲಿ fireworks ಎಲ್ಲ ನೋಡ್ಕೊಂಡು ಬಂದ್ವಿ. ಅದನ್ನೆಲ್ಲನೂ ನಾನಿವತ್ತು ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. christmas ಪೆರೇಡ್ ಯಾವ ಥರ ಇದೆ ಅಂತ ನೋಡ್ಕೊಂಡು ಬರೋಣ.
It's all so magical. Love is all around us in the holidays. This is my favorite time of the year. Happy holidays! I do so love a fairy tale Christmas time. Oh my!
Merry Christmas! Merry Christmas! May your New Year's dreams come true. It's that very special
It's just like a fairy tale. We really are.
Christmas parade ನೋಡಿದ್ರಲ್ಲ, ಎಲ್ಲರಿಗೂ ಇಷ್ಟ ಆಯ್ತಲ್ಲ. ಈಗ ನಾವು ಹೋಗ್ತಿರೋದು ಯಾವ ರೈಡ್ಗೆ. ರೈಡಲ್ಲಿ ನಾನು 2 ರೈಡನ್ನು ವಿಡಿಯೋ ಮಾಡಿದ್ದು ಮಾತ್ರ ಹಾಕ್ತಿದ್ದೀನಿ. ಅದನ್ನು ಎಂಜಾಯ್ ಮಾಡಿಕೊಂಡು ಆಮೇಲೆ ಫೈರ್ ವರ್ಕ್ಸನ್ನು ನೋಡೋಣ.
I don't think you be doing much laughing. No, Red Fox, let it go.
Here we go.
They've all got their trunks on. A lot of people think that's water right there, but it's not. It's actually birds that just sting you, so instead of shower.
ಈಗ fireworks ಅನ್ನು ನೋಡೋಣ, ತುಂಬ ಚೆನ್ನಾಗಿರುತ್ತೆ, ಎಲ್ಲರೂ ಎಂಜಾಯ್ ಮಾಡಿ.
ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಕಮೆಂಟ್ ಸೆಕ್ಷನಲ್ಲಿ ನಿಮಗೆ ಏನೇನು ಫೀಡ್ಬ್ಯಾಕ್ ಕೊಡಬೇಕು ಅನ್ಸುತ್ತೋ ಅದನ್ನು ದಯವಿಟ್ಟು ಕೊಡಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ.